ಮನದಿ ಸಂಶಯವು ನೆಲೆಯಾಗೆ
ಜೋಗಿಗಳು ಬಂದು ಹೇಳಿದಂತಹ ವಿಚಾರವನ್ನ ಕೇಳಿದಾಗ, ಮನವರು ಆಡಿದ ವಿಷಯವನ್ನ ತಿಳಿದಾಗ, ಇವರೆಲ್ಲ ವ್ಯವಹರಿಸುತ್ತಿರುವಂತಹ ರೀತಿಯನ್ನ ಕಂಡಾಗ ಯಾವುದೋ ಒಂದು ಸತ್ಯ ವಿಚಾರವನ್ನ ನನ್ನಲ್ಲಿ ಮುಚ್ಚಿಡುತ್ತಿದ್ದಾರೆ ಎನ್ನುವುದು ಸ್ಪಷ್ಟವಾಗುತ್ತಾ ಇದೆ. ಸತ್ಯವನ್ನ ತಿಳಿಯಲೇಬೇಕು. ಆದ್ದರಿಂದ ಗೋಪಿ ಮನೆಗೆ ಹೋಗ್ತೇನೆ. ಗೋಪಿ, ಗೋಪಿ, ಬಾಗಿಲು ತೆಗಿ. ಸೇವಂತಿ, ನಿನ್ನ ಕೈಯಲ್ಲಿ ಒಂದು ಮಗು, ಇಷ್ಟು ಸಣ್ಣ ಮಗು ಇರುವಾಗ ಮಗುವನ್ನು ನನ್ನ ಮನೆಯಲ್ಲಿ ಬಿಟ್ಟು ಅರಮನೆಗೆ ಕೆಲಸಕ್ಕೆ ಬರುವುದನ್ನು ನಿದ್ರಿಸಿ ಬರುತ್ತಾ ಬರುತ್ತಾ ಇದ್ದವಳ ಮಗು ಗಂಡ ಹೆಣ್ಣ ನೋಡೋಣ. ಓ ಗಂಡ ನೋಡೋಣ, ಒಮ್ಮೆ ಎತ್ಕೊಳ್ತೀನಿ.
ಶಿಶುವತ ಕರದೊಳೆತ್ತು ತಲರಸಿ ಆನನವನೋಡೆ ರಾಜಲಕ್ಷಣ ತುಂಬಿವುದು ಬಾಹುಗಳ ನೋಡೆ ಶಾಸ್ತ್ರ ತೇಜವು ಮಿನುಗುತ್ತಿರುವುದು ನಿಜ ಮನದಿ ಸಂಶಯವು ನೆಲೆಯಾಗಿ.
ಈ ಮಗುವಿನ ಮುಖವನ್ನ ಕಂಡಾಗ ಆಶ್ಚರ್ಯವಾಗುತ್ತಾ ಇದೆ. ರಾಜ ಲಕ್ಷಣ ಎನ್ನುವುದು ಈ ಮುಖ ಮಗುವಿನ ಮುಖದಿಂದ ಹೊರಹೊಮ್ಮುತ್ತಾ ಇದೆ. ಮಗುವಿನ ಅಂಗಾಂಗಗಳು ಕ್ಷಾತ್ರ ತೇಜಸ್ಸನ್ನೇ ಹೊಂದಿದೆ. ಹಾಗಾದ್ರೆ ಅರಮನೆಯ ದಾಸಿಯ ಹೊಟ್ಟೆಯಲ್ಲಿ ಇಂಥ ಮಗು. ಸೇವಂತಿ, ಬಾರಮ್ಮ ಇಲ್ಲಿ. ಅರಮನೆಯ ದಾಸಿ ನೀನು, ನಿನ್ನ ಹೊಟ್ಟೆಯಲ್ಲಿ ರಾಜಲಕ್ಷಣ ಭರಿತವಾದಂತಹ ಮಗು ಹೇಗೆ ಹುಟ್ಟಿತು? ಇಲ್ಲಮ್ಮ, ಹಾಗಂತ ನಿನ್ನ ಕುರಿತು ಅನುಮಾನ ಪಟ್ರೆ ಪರ್ಯಾಯವಾಗಿ ನನ್ನ ಗಂಡನನ್ನು ಅನುಮಾನಿಸಿದ ಹಾಗಾಗ್ತದೆ. ಹಾಗಲ್ಲ, ಇಂಥ ಸುಂದರವಾಂತ ಮಗು ಹುಟ್ಟಿತಲ್ಲ ಅಂತ ಕೇಳಿದೆ. ದೇವರು ಕೊಟ್ಟಿದ್ದ, ದೇವರು ಕೊಡುವಾಗ್ಲೂ ಹಾಗೆ, ಮೇಲಾಗಿ ತೆಗೆದುಕೊಳ್ಳುವಾಗಲೂ ಕೂಡ. ಹ್ಮ್, ಎತ್ಕೋ. ನಿನ್ ಗಂಡ ಗೋಪಿಯಲ್ಲಿ ಹೋಗಿದ್ದ. ಗೋಪಿ, ಮತ್ತೆ ಸಿಗ್ತೇನೆ ಅಂತ ಹೇಳು.
ಅಲ್ಲ, ಯಾರೋ ಕರೀತಾ ಇದ್ದಾರೆ ನನ್ನ. ಹಾ, ಮತ್ತೆ ಸಿಗ್ತೆ.
ಬಾ ಇಲ್ಲಿ.
ಹಾ, ನನ್ನದ್ದಲ್ಲ ಮಗು, ನನ್ನದ್ದೇ
ಈ ಮಗು ಯಾರದ್ದು? ನನ್ನದ್ದಲ್ಲ,
ನನ್ನದ್ದೇ ನನ್ನದ್ದಲ್ಲ ಅಂದ್ರೆ ಅರ್ಥ ಆಗ್ಲಿಲ್ಲ ಅಲ್ಲ ನಿಮ್ಗೆ?
ನಿನ್ನದ್ದಯ್ಯ. ಹಾ,
ಮಗು ಅವಳದ್ದು.
ಗಂಡ ನೀನು, ಹೆಂಡತಿ ಅವಳು, ನನ್ನದ್ದಲ್ಲ ಅವಳದ್ದು ಅಂತ ಹೇಳಿದ್ರೆ ಏನು ಅರ್ಥ?
ಹಾ, ಅಂದ್ರೆ ಹುಟ್ಟು ಮಗು ಕೆಟ್ಟ ರಗಳೆ ಮಾಡಿದ್ರೆ, ತಾಯಿಯು ಹಾಗೆ ರಗಳೆ ಮಾಡ್ತಾ ಇದ್ರೆ ಅಪ್ಪ ಹೇಳುವುದು ಹಾಗೆ, ಮಗು ನನ್ನದ್ದಲ್ಲ ಅವಳದ್ದೇ, ಅಂದ್ರೆ ಅವಳ ಹಾಗೆ ಅಂತ.
ಹ್ಮ್ ಹಾ ಹಾ ಹ್ಮ್ ಓ, ರಗಳೆ ರಗಳೆ ಮಾಡಿದ್ರೆ ತಾಯಿ ಹಾಗೆ, ಸುಮ್ಮನೆ ಇದ್ರೆ ತಂದೆ ಹಾಗೆ.
ಹೌದು. ಹಾ,
ಈ ಗಂಡಸರ ಜಾತಿಯ ಹಣೆ ಬರವೇ ಹೀಗೆ.
ಹೆಂಗಸರ ಜಾತಿ ಹೇಳುವುದೇ ಹೀಗೆ.
ಗೋಪಿ, ಅದೆಲ್ಲ ನನಗೊಂದು ಅನುಮಾನವು.
ಹ್ಮ್, ಏನಮ್ಮ?
ನನ್ನ ಮದುವೆ ಮೊದಲ ದಿನ ನಿನ್ನ ಮದುವೆ ಆದದ್ದು ಹೌದಲ್ಲ?
ಹೌದು ಹೌದು ವಿಷಯ. ಹ್ಮ್
ನನಗೆ ಜ್ವರ ಬಂದು ಮಲಗಿದ್ದು ಎಷ್ಟು ದಿವಸ? ಮೂರು ದಿವಸ.
ಹ್ಮ್
ಜ್ವರ ಬಂದು ಮಲಗುವಂತಹ ಸಂದರ್ಭದಲ್ಲಿ ನಿನ್ನ ಹೆಂಡತಿ ಹಡೆದಿಲ್ಲ, ಮೇಲಾಗಿ ಗರ್ಭಿಣಿಯೂ ಅಲ್ಲ.
ಹ್ಮ್ ಹ್ಮ್ ಹ್ಮ್
ಎಚ್ಚರಗೊಂಡ ಈ ಮೂರು ದಿನದ ಬಳಿಕ ನೋಡ್ತಾ ಇದ್ದೇನೆ, ನಿನ್ನ ಹೆಂಡತಿಯ ಕೈಯಲ್ಲಿ ಒಂದು ಮಗು. ಅಂದ್ರೆ ಇದು ಮೂರು ದಿವಸ ಹುಟ್ಟಿದ ಮಗುವಾ?
ಮೂರು ದಿವಸಕ್ಕೋ ಒಂದು ಸುತ್ತಿಗೋ ಒಂದು ಕ್ಷಣಕ್ಕೋ ಮಕ್ಕಳಾಗುವುದಿದ್ರೆ Yakshagana ದಲ್ಲಿ ಮಾತ್ರ.
ಹ್ಮ್ ಮತ್ತೆ ಹಾ
ಐದು ತಿಂಗಳು ತುಂಬೆ ಹುಟ್ಟಿದೆ. ನಿಮ್ಮ ಆರೋಗ್ಯ ಸರಿ ಇಲ್ಲದೆ ಮೂರು ದಿವಸ ಅಲ್ಲ, ಒಂದು ವರ್ಷ ಕಳೆದೋಗಿತ್ತು.
ಹ್ಮ್
ಹಾಗೆ ಹೇಳಿದ್ರೆ ನಿಮ್ಮ ಮನಸ್ಸಿಗೆ ಬೇಸರ ಆಗ್ತದೆ ಅಂತ ಹೇಳಲಿಲ್ಲ.
ಹೌದಾ?
ಹಾ,
ಈಗಲಾದ್ರೂ ಒಂದು ಸತ್ಯ ಹೊರಗೆ ಬಿತ್ತಲ್ಲ.
ಒಂದೇ ಸತ್ಯ, ಉಳಿದದ್ದೆಲ್ಲ ಸುಳ್ಳು.
ಆ ಸುಳ್ಳು ಯಾವುದು ಎನ್ನುವುದಲ್ಲ ಹೇಳೀಗ, ಉಳಿದಂತ ಸುಳ್ಳು.
ಯಾವುದು ಹಾಗಲ್ಲಮ್ಮ, ಒಂದು ಸತ್ಯ ಆದ್ರೂ ಹೊರಗೆ ಬಿತ್ತಲ್ಲ ಅಂದ್ರಲ್ಲ, ಒಂದೇ ಸತ್ಯ, ಉಳಿದದ್ದು ಸುಳ್ಳು ಅಂತ ಹೇಳಿದ್ರೆ ಇನ್ನು ಎಷ್ಟು ಸುಳ್ಳಿರ್ಬೋದು ಎಂಬ ನಿಮ್ಮ ನಂಬುಗೆ ಸುಳ್ಳು ಅಂತ.
ಹಾಗೆ ಅಲ್ಲ, ನಾನು ಇಲ್ಲಿಗೆ ಬರುವಾಗ ನಿಮ್ಮ ಹೆಂಡತಿ ಯಾರನ್ನ ಸಂಭಾಷಿಸಿದ ಹಾಗೆ ನಾನು ಕೇಳಿದೆ, ಬೇರನ್ನು ಸ್ವರವನ್ನು ಕೇಳಿದೆ.
ನನ್ನ ಹೆಂಡತಿ ಏನಾದರೂ ಸಂಭಾಷಣೆ ಮಾಡಿದ್ರೆ ನನ್ನ ಹೆಂಡತಿನೇ.
ಹೆಂಡತಿ ಬಿಟ್ಟರೆ ಇನ್ಯಾರು? ಅಲ್ಲ, ಯಾರಿದ್ದಾರೆ?
ಹಾ, ಯಾರಿಲ್ಲಂತೆ. ಹಾ ಹಾ
ಈ
ಆಯ್ತಾಯ್ತು. ಹಾ, ಸುಮ್ಮನಿಳಿಸ್ಲಿಕ್ಕೆ. ಹಾ, ವಿಷಯ ಅಷ್ಟೇ.
ಹ್ಮ್
ಮಗು ಹೊತ್ತಾಗ ಮಗುವನ್ನು ಸುಮ್ಮನಿಳಿಸಬೇಕು ಅಂತ ಇವಳು ಹಾಡುದು, ಟ್ಯಾಟಿ ಟ್ಯಾಟಿ ಅಂತ, ಬೇರೆ ಅಕ್ಷರ ಬೇಡ ಅವಳಿಗೆ.
ಹ್ಮ್ ಹ್ಮ್
ಮಗು ಸುಮ್ಮನೆ ಉಳಿಲಿ ಅಂತ ಇವಳು ಹಾಡುದು, ಇವಳು ಆ ಕೆಟ್ಟ ಸ್ವರ ಕೇಳಿ ಮಗು ರಗಳೆ ಬೇಡ ಅಂತ ಬಾಯಿ ಮುಚ್ಕೊಳ್ಳೋದು.
ಹ್ಮ್ ಏನೇ ಇದ್ರು ತಾಯಿಯ ಸ್ವರವನ್ನು ಕೇಳಿದಾಗ ಮಗು ಮಲಗ್ತಲ್ಲವಲ್ಲ ಸುಮ್ಮನೆ.
ಹೌದು ಹೌದು,
ಸಂತೋಷವೇ. ಮಗುವಿಗೆ ಹೆಸರೇನಿಟ್ಟಿದ್ಯಮ್ಮ?
ಒಳ್ಳೆ ಜನರೆಲ್ಲ ಕೇಳಿದೆ. ಸರಿ ಹೇಳು ಅಪ್ಪ, ನಾನಿದ್ದೀನ ಅವಳ ಕೇಳಿದ್ರೆ ಏನು ಹೇಳ್ತಾಳೆ?
ಹ್ಮ್
ಟ್ಯಾಪಿತು ಒಳ್ಳೆ ಹೆಸರು.
ಏ, ಮೂಗಿಯವರೊಳಗೆ ಬಾಳನ್ನ ಕೊಟ್ಟೆ ಎಂಬಲ್ಲಿಗೆ ನೀನು ದೊಡ್ಡವ.
ಹಾ, ಹ್ಞೂ,
ಮಗುವಿನ ಹೆಸರನ್ನ ಹೇಳಲಿಕ್ಕಾಗದೆ ಕಷ್ಟಪಡ್ತಾ ಇದ್ರೆ ಅವಳ ಕಷ್ಟ ನಿನಗೆ ಅರ್ಥವೇ ಆಗುವುದಿಲ್ವಲ್ಲ?
ನಮ್ಮ ಕಷ್ಟ ಯಾರಿಗೆ ಅರ್ಥ ಆಗ್ತದೆ?
ಹೋಗ್ಲಿ ಬಿಡು, ನೀನಾದ್ರೂ ಹೇಳು ಮಗುವಿನ ಹೆಸರೇನು ಅಂತ.
ಬಿಟ್ಟು ಬಿಡಿ. ರ್ಯಾಂಪಿ.
ರ್ಯಾಂಪಿ.
ಹಾ
ಈ ಮಗು ಮುಂದೆ ದೊಡ್ಡವನಾಗಿ ಅವನಿಗೆ ಒಂದು ಮಗು ಹುಟ್ಟಿದ್ರೆ, ಅವನಿಗೊಂದು ಮಗು ಹುಟ್ಟಿದ್ರೆ ನೀನು?
ಹಾ, ಸೋಂಪಿ, ಕೋಪಿ. ನನ್ನ ಹೆಸರು ಗೋಪಿ. ನಮ್ಮ ಪೀಳಿಗೆಯವರ ಹೆಸರಿಗೆಲ್ಲ ಒಂದು ತುದಿ ಒಂದು ಪಿ ಬಂದ್ರೆ ಸರಿ. ಗಟ್ಟಿ ಕೇಳಿದ್ರೆ ನಮ್ದು ಪಿ ಪಿ ಸಂತಾನ.
ಏಯ್, ಅದೇನೇ ಇದ್ರೂ ಕೂಡ ಈ ಮಗುವಿಗೆ ಆ ಹೆಸರು ಸಲ್ಲದು.
ಹಾ ಹಾ, ಅದಕ್ಕೆ
ಇಂಥ ಸುಂದರವಾದಂತಹ ಮಗುವಿಗೆ ಸರಳವಾದಂತಹ ಲಕ್ಷಣವಾದಂತಹ ಹೆಸರನ್ನ ನಾನಿರುತ್ತೇನೆ.
ಹಾ ಹೇಗೆ?
ಎಂತ ಹೆಸರು ಕೇಳು.
ಹ್ಮ್,
ಈ ಮಗುವನ್ನ ಹಡೆದ ಮಗುವಿನ ತಾಯಿಯ ಬಾಯಿಂದ ಆ ಸರಳವಾದಂತಹ ಹೆಸರನ್ನು ಕರೆಸ್ತೇನೆ.
ಈ ಜೀವಮಾನಕ್ಕೆ ನಿಮ್ಮಿಂದ ಸಾಧ್ಯ ಇಲ್ಲ.
ಹ್ಮ್ ಹ್ಮ್
ಅವಳಿಗೆ ವಾಗ್ದೇವಿ ಶಾಪ ಉಂಟು. ಅವಳು ಕೆಲವು ಕರೆಬಹುದಾದ ಹೆಸರು ಉಂಟು, ಅದೇ ಇರಬೇಕು.
ಯಾವುದು?
ಕ್ಯಾಪಿಟೋ ಪಾಟ ಪಾಟ ಊಜಿ ಊಜಿ ಊಜಿ.
ಹ್ಮ್ ಹ್ಮ್ ಹ್ಮ್
ಹಾ, ಇಂಥದಿಟ್ಟರೆ ಅವಳು ಕರೀತಾಳೆ ಅಷ್ಟೇ.
ಒಂದೊಮ್ಮೆ ಕರೆಸಿದ್ರೆ
ಅವಳು ಹೇಳ್ದಾಗ ಕೇಳ್ಕೊಂಡು ನಾ ಬಿದ್ದಿರ್ತೇನೆ.
ಪಂತವ ನಿನ್ನದ್ದು.
ಪಂತವೇ.
ಹ್ಮ್
ಹಾ, ಅದೆಲ್ಲ ಮಾಡುವ ತೊಂದರೆ ಇಲ್ಲ. ಹಾ, ತೊಂದರೆ ಇಲ್ಲಪ್ಪ, ಒಂದು ದಿವಸದ ಮಟ್ಟಿಗೆ ಅಲ್ವಾ, ಇರಲಿ, ಏನು ತೊಂದರೆ ಇಲ್ಲ.
ಹಾ, ಮತ್ತೆ ಈ ಮಗುವನ್ನು ಚೆನ್ನಾಗಿ ನೋಡಿಕೋ.
ಹಾ ಹಾ, ಆಯ್ತಮ್ಮ, ನೀವು ಬನ್ನಿ.
ಹಾ, ನಾನಿಲ್ಲಿಗೆ ಬಂದ ವಿಷಯ ಯಾರಿಗೂ ಹೇಳ್ಬೇಡ ಹಾಗಂತ ನಂಬಿದ್ದೆ.
ನಾ ಹೇಳುವುದೇ ಇಲ್ಲ, ನೀವು ಬನ್ನಿ. ಹೇಳುವುದಿಲ್ಲ ಅಂತಲ್ಲ, ಹೇಳ್ತೇನೆ.
ಏನು ಗ್ರಾಚಾರ್ಯ ಏನು?
ಗೋಪಿ,
ಹಾ,
ನನ್ನನ್ನು ಕ್ಷಮಿಸು ಗೋಪಿ.
ಅಲ್ಲ, ನೀವು ಕೈ ಮುಗಿದು ನಮ್ಮನ್ನು ಕೊಲ್ಬೇಡಿ ತಾಯಿ.
ನನ್ನ ದಶೆಯಿಂದಾಗಿ ಎಷ್ಟೆಲ್ಲ ಕಷ್ಟಪಡ್ತಾ ಇದ್ದೇನೆ.
ಖಂಡಿತ ನಿಮ್ಮಿಂದಾಗಿ ನಮಗೆ ತೊಂದರೆ ಏನೂ ಇಲ್ಲ. ರಾಜವಂಶದಲ್ಲಿ ನಾವು ಚೆನ್ನಾಗೇ ಇದ್ದಾರೆ ಇದ್ದೇವೆ. ಆದ್ರೆ ನಿಮ್ಮ ಪರಿಸ್ಥಿತಿ ನೋಡುವ ನನಗೆ ಅಯ್ಯೋ ಪಾಪ ಅನ್ನಿಸ್ತಾ ಉಂಟು. ಯಾಕೆಂದ್ರೆ ಗಂಡ ಇದ್ದು ಹತ್ರ ಇರುವಂತ ಯೋಗ ಇಲ್ಲ, ಮಗು ಇದ್ದು ಪಾಲನೆ ಮಾಡಬೇಕಾದಂತ ಭಾಗ್ಯ ನಿಮಗಿಲ್ಲ. ಹಾಗಂತ ಇನ್ನು ಮಾತ್ರ ಯಾವುದೇ ಕಾರಣಕ್ಕೂ ಇಲ್ಲಿಗೆ ಬರಬಾರ್ದು. ಈಗಾಗಲೇ ದೊಡ್ಡಮ್ಮನಿಗೆ ಅನುಮಾನ ಬಂದಿದೆ. ಸತ್ಯ ವಿಷಯ ಗೊತ್ತಾಯ್ತು ಅಂತಾದ್ರೆ ಯಾವ್ದು ಆಗಬಾರ್ದು ಅಂತ ಕಾದಿದ್ದೇವೋ ಅದೇ ಆಗ್ತದೆ. ಅಮ್ಮ, ನೀವು ಕೊಟ್ಟು ಸಂಬಳ ತಗೊಂಡು ನಿಮ್ಮನ್ನ ತಿಂದು ನಿಮಗೆ ಬರಬೇಡಿ ಅಂತ ಹೇಳಬೇಕಾದ ಸ್ಥಿತಿ ನನಗೊಂತಲ್ಲ. ಆ ಕಾರಣಕ್ಕಾಗಿ ಈ ತಿಂಗಳಿಂದ ಸಂಬಳ ತಕೊಳ್ಳುವುದೇ ಇಲ್ಲ.
ಊಟಕ್ಕೇನು ಮಾಡ್ತೀಯ ಗೋಪಿ?
ಮೂರು ತಿಂಗಳದ್ದು ಮೊದಲೇ ತಕೊಂಡಿದ್ನಮ್ಮ ನಾನು. ನೀವು ಬನ್ನಿ.
ಹೊರಗಿರಲು ನಿಶಿಯಳು ರಮಣ ನಡೆಗೈದೆ ಕಿರಿಯರಸಿಯ ಮನದಾಳ ಅರಿವೆನೆನುದ ತಾನೈದೆ ಎಚ್ಚೆತ್ತಳಬಲೇ.
ನನ್ನಲ್ಲಿ ಕರೆತಂದೆ ನೀವು ನನ್ನ ಹೆಂಡತಿ ಎನ್ನುವುದು ನಿನ್ನ ಕಡೆ ಗೊತ್ತಾದರೆ ಪರಿಣಾಮ ಏನು ಗೊತ್ತಮ್ಮ ನನಗೆ?
ಸಿಟ್ಟು ಮಾಡಬೇಡಿ. ನಾನಾಡುವ ಮಾತನ್ನ ಪ್ರತಿಯೊಂದು ಕೇಳಿ ನೀವು.
ಹೇಳು
ಹೆತ್ತ ತಾಯಿಯಾಗಿ ನಾನು ಹೇಗಿರಲಿ ನೋಡಿ. ಕ್ಷಣ ಕ್ಷಣವು ಚಿಂತೆಯ ಧಾವಾಗ್ನಿ ನನ್ನ ದೇಹವನ್ನು ಸುಡುತ್ತಿದೆ. ಅದಲ್ಲದೆ ಇದ್ರೆ ನಿಮ್ಮೊಟ್ಟಿಗೆ ಸುಖವಾಗಿರುವಂತಿಲ್ಲ, ನಿಮ್ಮೊಟ್ಟಿಗೆ ದುಃಖವನ್ನು ಸಂತೋಷವನ್ನು ಹಂಚಿಕೊಳ್ಳುವಂತಿಲ್ಲ. ಹೆತ್ತ ಮಗುವನ್ನು ಎತ್ತಿ ಆಡಿಸುವ ಯೋಗವು ನನಗಿಲ್ಲ. ಈ ಎಲ್ಲ ದುಃಖವನ್ನ ಯಾರನ್ನು ಹೇಳಿಕೊಂಡು ನಾ ಹೇಗೆ ಬದುಕನ್ನು ಸಾಗಿಸಲಿ ಹೇಳಿ ವಲ್ಲಭ?
ಹೇಳು ಭವಾನಿ, ನನಗೇನು ದುಃಖ ಇಲ್ಲ ಅಂತ ತಿಳ್ಕೊಂಡ್ಯಾ? ರಾಜಕುಲಕ್ಕೆ ದೇವರು ಕೊಟ್ಟಂತಹ ಕುಡಿಯೊಂದು ಬಂಗಾರದ ತೊಟ್ಟಿಲಲ್ಲಿಟ್ಟು ಬೆಳೆಸಬೇಕಿತ್ತೆ. ಯೋಗ್ಯತೆ ನನಗಿದ್ದರೂ ಯೋಗ ಇಲ್ಲದೆ ಚಡಪಡಿಸ್ತಾ ಇದ್ದೇನೆ. ಶಿವಾನಿಯ ಕಣ್ತಪ್ಪಿಸುವುದಕ್ಕೆ ಇದೊಂದಲ್ಲದೆ ಬೇರೆ ದಾರಿಯೇ ನನಗೆ ಕಾಣಿಸ್ತಾ ಇಲ್ಲ. ಏನು ಮಾಡಬೇಕು ಅಂತ ನಾನು ನೀನು ಕೇಳಬೇಡ. ಯಾರು ದೇವರಲ್ಲಿ ಹೋಗು, ಮತ್ತೆ ಬಂದ
ಮರುದಿನದುದಯದೊಳು ತಾನೆದ್ದು ವನಸಿ
ಬೇಗ ಎಚ್ಚರ ಬಂತು ರಾಣಿಗೆ.
ನನಗನ್ನಿಸ್ತಾ ಇದೆ ತಡ ಆದ್ರೂ ಎಚ್ಚರ ಆಯ್ತಲ್ಲ ಅಂತ.
ಹಾ, ಸಂತೋಷ.
ಸ್ವಾಮಿ, ಅದೇನೇ ಇರಲಿ, ನಾನು ಸಂತೋಷದಿಂದಿರಬೇಕು ಅಂತಲ್ವೇ ನೀವು ಇಷ್ಟೆಲ್ಲ ಕಷ್ಟಪಡುತ್ತಿರುವುದು.
ಹಾ ಹಾ, ಸತ್ಯ ಯಾರು ನಾನು ಕಷ್ಟ ಬರ್ತಾ ಇದ್ದೇನಂತ ಏನಿಲ್ಲ.
ಹೋಗ್ಲಿ ಬಿಡಿ, ನಾವು ಮದುವೆಯಾಗಿ ಎಷ್ಟು ವರ್ಷ ಆಯ್ತು?
ಹಾ, ವರ್ಷ ಒಂದು ಕಳೀತಲ್ಲ.
ಹೌದಲ್ಲ?
ಹೌದು.
ಈ ಒಂದು ವರ್ಷದ ಅವಧಿಯಲ್ಲಿ ನನ್ನ ಆಸೆಯನ್ನು ಈಡೇರಿಸಿ ಅಂತ ಏನಾದ್ರೂ ನಿಮ್ಮಲ್ಲಿ ಕೇಳಿದ್ದುಂಟ ನಾನು?
ಹಾ, ನನಗೆ ಕೊಡುದಂದ್ರೆ ಅದೇ, ಕೇಳಿದವರಿಗೆ ಕೇಳಿದ್ದನ್ನು ಕೊಡುವ ಸ್ಥಾನಮಾನ ನನ್ನದ್ದು.
ಹ್ಮ್
ನೀನು ಮಾತ್ರ ಏನು ಕೇಳುವುದಿಲ್ಲಲ್ಲ.
ಇವತ್ತು ಕೇಳಿದ್ರೆ ನಡೆಸಿಕೊಡ್ತೀರಾ?
ನನ್ನ ಭಾಗ್ಯ ಅಂತ ನಡೆಸ್ತೇನೆ.
ಹಾಗಂತ ಮಾತು ಕೊಡಿ.
ನಾನು ನಿನ್ನ ಗಂಡ, ನನ್ನ ಮಾತೇ ನಿನಗದು ಭಾಷೆ ಗೊತ್ತೇನು?
ಆಗಲಿ.
ಹಾ, ಆತ ಅಂದ್ರೆ ಯಾಕೆ ಏನ್ ನೀನು ಕರೆದು ಬರುವುದಿಲ್ಲ ಅಂತ ಹೇಳ್ತಾನ?
ಆತ ಎಲ್ಲಿ ಹೋದ? ನಿಮ್ಮ ಸ್ನೇಹಿತ ಗೋಪಿ, ಅವನನ್ನು ಕರೆಯಿರಿ. ಹಾ
ನೀನೇ ಕರಿಬೇಕು, ಬಾರದೆ ಇರಬೇಕು ಅಂತ ನನಗೆ ಅಗತ್ಯ ಉಂಟ?
ಹ್ಮ್ ಗೋಪಿ, ಹೇಗಿದ್ದೀಯಾ?
ಚೆನ್ನಾಗಿದ್ದೆ ಅಮ್ಮ, ತೊಂದರೆ ಇಲ್ಲ.
ಆಗೋದಿದ್ರೆ ಬೇರೆಯವರಿಗೆ ಬಿಡು.
ಎಂಥದ್ದು ನೀವು ಸುಮ್ಮನೆ ಬೇಡದ ಮಾತಾಡಬೇಡಿ ನೀವು, ಎಂತ ಅಂತದ್ದು ಇಲ್ಲ.
ಹ್ಮ್ ಅಲ್ಲ ತೊಂದ್ರೆ. ಹ್ಮ್ ಇವತ್ತು ಗಂಡ ಹೆಂಡತಿಯರ ಅಂತ ನಮ್ಮಲ್ಲಿ ಒಂದು ಒಪ್ಪಂದ ಆಗಿದೆ, ಏನೇ ಹೇಳಿದ್ರು ನಡೆಸಿಕೊಡ್ತೇನೆ ಅಂತ.
ಹ್ಮ್ ಪಾಪ ಪರಿಸ್ಥಿತಿ ಆಗಬಾರ್ದು.
ಅದಕ್ಕೆ
ಏನೂ ಆಗಲಿಲ್ಲ, ಸಾಮರಸ್ಯದ ದಾಂಪತ್ಯ.
ಹ್ಮ್
ಹಾ ಮೊನ್ನೆ ದಿನ ಬಂದಿರುವಂತಹ ಬ್ರಾಹ್ಮಣರನ್ನ ಹುಚ್ಚಿಡಿಸಿ ಕಳಿಸಿದ್ರಲ್ಲ, ಹಾ ಅವರನ್ನು ಕರೆಸು.
ಹ್ಮ್ ಹುಚ್ಚು ಹೆಚ್ಚು ಮಾಡಿ ಅವರು ಎಲ್ಲರೂ ಕೆಲಸ ಮುಖ್ಯ.
ಮತ್ತೆ ಅವ್ರನ್ನೆಲ್ಲ ಮತ್ತೆ ಬರ್ಲಿಕ್ಕೆ ಹೇಳ್ಬೇಡ ಮೊದಲು.
ಅಲ್ಲ, ಯಾಕೆ ಕೇಳು
ನಿಮ್ಮ ಮಾತು ನಾವು ಕೇಳುವಾಗಿಲ್ಲ ತಡೀರಿ.
ಬ್ರಾಹ್ಮಣ್ರಿ, ಮೊನ್ನೆ ಆದಂತಹ ತಪ್ಪಿಗೆ ನಿಮ್ಮಲ್ಲಿ ಕ್ಷಮೆಯನ್ನೇ ಯಾಚಿಸ್ತೇನೆ.
ಏನ್ ತೊಂದರೆ ಇಲ್ಲ,
ಈಗ ನನ್ನ ಹೆಂಡತಿಯಾದಂತಹ ಸೇವಂತಿ ಮಗುವಿನ ಸಹಿತವಾಗಿ ನನ್ನ ತಂದೆಯಾದಂತಹ ಭವಾನಿ ಹಾಗೂ ಜೋಗಿಗಳು.
ಎಲ್ಲರೂ ಕಳಿಸ್ಬೇಕಾ?
ಹ್ಮ್
ಒಬ್ಬೊಬ್ಬರೇ ಬನ್ನಿ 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 ಬನ್ನಿ. ನೀವು ಕೈ ಬಿಡ್ರ.
ಕೈ ಕೆಳಗೆ ಬಿಟ್ಟಲ್ಲಿ.
ಹಾ, ನಿಮ್ಮ ಬಯಲುಸೀಮೆ ಅವ್ರ ಹಣೆ ಬರುವೆ ಹಾಗೆ. ನಾವು ಯಾವ ಸಭೆಗೆ ಹೋಗಿರ್ಬೇಕಿಲ್ಲ, ಪಂಚಿಗೆ ನೀರು ಹಾಕ್ತೇವೆ, ಮೂರು ತಿಂಗಳಾಗಲಿ ಹಿಡ್ಕೊಂಡು ಹೊರಟರು.
ಏ ತಮ್ಮ, ಹಂಗ ಅನ್ನಕ್ ಹೋಗಬೇಡ.
ಹಾ,
ಎಲ್ಲಾರು ಸಭೆ ನಮ್ಮ ಮಂದಿ ಇದ್ರೆ ಕಲ್ಲು ಹೊರ ಸಾಯಿಸಿಬಿಟ್ಟಾರ. ಹೌದು,
ನಿಮ್ಮ ಮಂದಿ ಒಬ್ಬರ, ನಮ್ಮ ಮಂದಿ ನೂರು ಜನ ಇದ್ದಾರೆ. ಕಲ್ಲು ಹೊಡೆಯಲಿಕ್ಕೆ ಬಂದ್ರೆ ಹುಟ್ಟು ಪಂಚಿಗೂ ಗೊತ್ತಿಲ್ಲ, ಇಲ್ಲಿ ನೋಡ್ಬೇಕು ಅವರು.
ಹ್ಮ್ ಜೋಗಿಗಳು, ಮೊನ್ನೆ ನಡೆಸಿಕೊಡಬೇಕಂತ ಕಾರ್ಯಕ್ರಮವನ್ನ ಇವತ್ತು ನಡೆಸಿಕೊಡಬೇಕು.
ಅವ ದೊಡ್ಡವರು ನೀವು ಕೈಗೆ ಮೈ ಮುಗಿಬ್ಯಾಡ್ರಿ ಅವ, ನಮ್ಮ ಆಯುಷ್ಯ ಕಡಿಮೆ ಮಾಡಬೇಡ್ರಿ ಅವ.
ಇವರನ್ನೆಲ್ಲ ಕರೆಸಿದ್ದು ಯಾಕೆ ಅಂತ ಗೊತ್ತಾಯ್ತಾ?
ಇಲ್ಲ,
ಗೋಪಿಗೆ ನಾನು ಹೇಳಿದ್ದೆ ಕೇಳಿ.
ಏನು
ಅದು ಎಂಥದ್ದೇನೇನು?
ಗೋಪಿಯ ಮಗುವಿಗೆ ಹೆಸರಿನ ಬದಲಾವಣೆ ಆಗಬೇಕು ಅಂತ.
ಹಾ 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 ಹಾಗೆ
ಏನು ಅಂದ್ರೆ ಹೆಸರಿಟ್ಟಿದ್ದೀಯ ನೀನು?
ಇಟ್ಟಿದೆಪ್ಪ ರ್ಯಾಂಪಿ ಅಂದ್ರೆ ಎಷ್ಟೊತ್ತಿಗೂ ಕೈಯೆಲ್ಲ ಆಡಿಸುವಾಗ ಹೀಗಂತ ಇರ್ತದೆ ಮಗು.
ಅದೆಂತದ್ದು ರಾಂತಿ? ಹಾ,
ಒಂದೆಲ್ಲ ಒಂದ್ ದಿವಸ ಮುಂದೆ ಇದು ಎಲ್ಲಾದ್ರೂ ಒಂದು ಪೆಟ್ಟಿಗೆ ಅಂಗಡಿ ಮಾಡ್ಕೊಂಡು ಉಪೇಂದ್ರ ಒಟ್ಟಿಗೆ ಓಡಿ ಹೋಗ್ತದೆ ಅಂತ ಗೊತ್ತಿದ್ದೆ ಹಾಗೆ ಹೇಳಿದ್ದ.
ಹೆಸರಿನ ಬದಲಾವಣೆಯಿಂದ ಮಗುವಿನ ಭವಿಷ್ಯವು ಬದಲಾಗಬೇಕೆನ್ನುವುದು ನನ್ನ ಆಕೆಯ ಆಶಯ.
ಹಾ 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 ಒಳ್ಳೇದು.
ನೋಡಿದೀರಾ? ಹಾ ಹಾ ಹಾ
ಹಾ, ಬ್ರಾಹ್ಮಣರ ಮುಂದೆ ಬನ್ನಿ.
ಹಾ, ಇಲ್ಲ ಇದೆ.
ಈಗ ಮೊದಲಾಗಿ ಮಗುವಿನ ತಂದೆ ತಾಯಿಗಳು ಬ್ರಾಹ್ಮಣರ ಕೈ ಮೇಲೆ ಇಡ್ಬೇಕು ಮಗುವನ್ನ.
ಬಾರೆ.
ಏ ಗೋಪಿ,
ಹಾ, ತಂದೆ ತಾಯಿ ಅಂದ್ರಲ್ಲ.
ಏನ್ ನೀನ್ ತಂದೆ ತಾಯಿ?
ಹಾ, ಮಹಾರಾಜರು.
ಇವ್ರು ಯಾರಿಲ್ಲಿ? ಮಹಾರಾಜರು ಅಂತ ಹೇಳಿದ್ರೆ ಉಳಿದವರಿಗೆ ತಂದೆಯ ಸಮಾನ.
ಹಾ, ರಾಜ ಎಲ್ಲರಿಗೊಪ್ಪ, ಅದ್ರಿಂದಲೇ ರಾಜಪ್ಪ ಅವರು.
ಅವ್ರ ಕೈ ಮೇಲೆ ಕೊಡೋದು
ಮಗುನ ಏನು
ತಮ್ಮನ ಮಾತಾಡ್ತಾರೆ ನೋಡು ತಮ್ಮ, ಯಾವಾಗಲೂ ದೊಡ್ಡವರ ಮುಂದೆ ತಗ್ಗಬೇಕು, ಬಗ್ಗಬೇಕು, ಕುಂದ್ರಂದ್ರೆ ಕುಂದ್ರಬೇಕು, ನಿಂದ್ರ ನಿಂದ್ರಬೇಕು, ಎದೆ ಮುಂದೆ ಮಾಡಬೇಕು ಬಾರದು.
ಅಷ್ಟು ಗೊತ್ತಿದ್ಮೇಲೆ ಯಾಕೆ ಮಾತಾಡ್ದೆ? ಇಲ್ಲಿ ನಿನ್ನ ಸಣ್ಣವರು ಯಾರಿದ್ದಾರೆ? ಮಾತಾಡ್ತಾನೆ.
ಇಟ್ಕೊಳ್ಳಿ.
ಹ್ಮ್, ತಗೊಳ್ಳಿ.
ಈಗ ಮಗುವಿನ ತಾಯಿ ಮಹಾರಾಜರ ಪಕ್ಕಕ್ಕೆ ಬರ್ಬೇಕು.
ನೀನೋದ್ರೆ ನಾನು ಆತ್ಮಹತ್ಯೆ ಮಾಡ್ಕೊಳ್ಬೇಕೆ?
ಹಾ, ನಿಂದಿರ್ಲಿ ಬೇಡ, ನಿಂದಿರ್ಲಿ.
ನಿನ್ಗೆ ಏನ್ ಗಂಟು ಹೋಗ್ತದೆ ನಿಂದು?
ಸೇವಂತಿ, ಇಲ್ಲಿ ಅಮ್ಮ ಬೇಡ, ಯಾಕೆಂದ್ರೆ ಇವರು ಅಪ್ಪ ಅಲ್ಲ, ಅಪ್ಪನ ಹಾಗೆ. ಅಮ್ಮ ಬೇರೆ ಒಂದು ಜನ ಇದ್ರೆ ಸಾಕು.
ಅಲ್ಲ, ನೀನಾಯ್ತಿಲ್ಲ.
ಅಯ್ಯೋ, ನಾನು ಈ ಕಾರ್ಯಕ್ರಮದ ವ್ಯವಸ್ಥಾಪಕಿ ಅಲ್ವೇನು?
ಸ್ಥಾನಕ್ಕಲ್ವಾ ಒಂದು ಅಜ್ಜಿ ಕರ್ಕೊಂಡು.
ಏ ಬಾಯ್ಲಿ, ಅಜ್ಜಿ ಅಮ್ಮನ ಸ್ಥಾನ ಕಳೆದ ಆದವಳು, ಈಗ ಅವಳಾಗುದಿಲ್ಲ, ಬೇರೆ ಆಗುದಿಲ್ಲ ಆಗುದಿಲ್ಲ.
ಹಾ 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 ಅಜ್ಜಿ ಅಜ್ಜಮ್ಮ ಆಗೋದಿಲ್ಲಲ್ಲ ಮತ್ತೆ?
ಯಾ ಯಾರನ್ನು ಯಾಕೆ ಹೋಗಬೇಕು? ನನ್ನ ತಂಗಿ ಅಂತ ಭವಾನಿ ಆದಿತ್ತು.
ಎಂತ ಮಾತಾಡ್ತೀವಿ, ಮದುವೆ ಆಗದೆ ಇದ್ದವಳು ಅಮ್ಮ ಆಗ್ತಾಳ ಏನು?
ಹೌದು, ನೀವೆಂತ ಮಾತಾಡುವುದು? ಮದುವೆ ಆಗ್ಲಿಕ್ಕೂ ಅಮ್ಮ ಆಗ್ಲಿಕ್ಕೂ ಏನ್ ಸಂಬಂಧ?
ನೀವೆಂತ ಮಾತಾಡುವುದು?
ಹಾಗಲ್ಲಮ್ಮ, ಹಾಗಾದ್ರೆ ಅಪರಾಧ ಅಲ್ವ ಅಂತ ಅಲ್ವಾ?
ಮದುವೆ ಆದ್ರೆ ಅಮ್ಮ ಆದ್ರೆ. ಹ್ಮ್ ಹ್ಮ್
ಹಾಗಲ್ಲ, ಇಲ್ಲಿ ಮಗುನ ಎತ್ಕೊಳ್ಳಿಕ್ಕೆ ಅಮ್ಮ ಬೇಕೇ ಬಿಟ್ಟರೆ ಮಗುನ ಹೆರ್ಲಿಕ್ಕೆ ಅಮ್ಮ ಬೇಕಾ?
ಓ ಹ್ಮ್ ನನ್ನ ತಂಗಿ
ಅದಕ್ಕೆ ಮದುವೆ ಆಗ್ಬೇಕು ಅಂತ ಉಂಟಾ? ಎತ್ಕೊಳ್ಳಿಕ್ಕೆ ಅಮ್ಮ ಆಗ್ಲಿಕ್ಕೆ?
ನೀನು ಹೇಳಿದ್ರೆ ಆಗ್ತದೆ.
ಬಾರಮ್ಮ ಬಾ.
ಹ್ಮ್
ಈಗ ಮಗುವನ್ನ ಬ್ರಾಹ್ಮಣರ ಕೈ ಮೇಲಿಡಿ.
ಹ್ಮ್ ಸಾಕು, ಮುಟ್ಕೊಂಡ್ರೆ ಸಾಕು.
ಬ್ರಾಹ್ಮಣರೇ, ಮಗುವಿನ ಮುಖ ನೋಡಿ, ಲಕ್ಷಣ ನೋಡಿ, ರಾಜ ಮನೆತನ ಕೊಪ್ಪುವಂತ ಒಳ್ಳೆ ಹೆಸರಿಡಿ.
ಓ,
ಮಗುವಿನ ಮುಖಲಕ್ಷಣವನ್ನು ಹೇಳ್ತಾ ಇದ್ದೇನೆ.
ನೀ ಹೇಳುದುಳಿತು.
ಅದೇ ಹೇಳುವುದ ಸುಮ್ಮನಿರೇನು.
ಹಾ
ರಾಜವರ್ಧನ,
ಒಳ್ಳೆ
ಏನು ಬಲೆ
ರಾಜವರ್ಧನ.
ಹಾ ಬಲೆ ಅದೇ ರೀ, ಬಲೆ ಈಟಿ ತಗೊಬಂದು ಎಂತ ಮಾಡುದು ನಾವು?
ರಾಜವರ್ಧನ. ಹ್ಮ್
ಈಗ ನೀವು ಒಂದ್ ನೆನ್ಪಿಟ್ಕೊಳ್ಳಿ, ಆವತ್ತು ತಾನು ಹೇಳ್ತೇನೆ ಹೆಸರು ಅಂತ ಹೇಳಿದ್ದಲ್ಲ, ನನ್ನ ಹೆಂಡತಿ ಬಾಯಿ ಹೇಳಿಸ್ತೇನೆ ಅಂತ ಹೇಳಿದ್ದು.
ಹ್ಮ್ ಹ್ಮ್ ಹಾ ಸಿದ್ಧಳು ನಾನದಕ್ಕೆ.
ಆ ಹೆಸರು ಉಳಿಸ್ಕೊಂಡು ಮರ್ಯಾದೆ ಇಟ್ಕೊಳ್ಳಿ. ನಾನು ಬದ್ಧ.
ಹಾ
ದಯವಿಟ್ಟು ಮುಂಭಾಗದಲ್ಲಿದ್ದ ಹೆಂಗಸರೆಲ್ಲ ಜಾಗ್ರತೆ ಮಾಡಿ, ಸುಮ್ಮನೆ ಎದ್ದೋಗಿ, ಇಲ್ಲ ಗುಂಡಿ ಹೊತ್ತು ಹೋಗ್ತೇ ಇರಿ, ರಗಳೆ ಬೇಡ.
ಹ್ಮ್ ಹ್ಮ್
ಇಲ್ಲ ಅಂತ ಆದ್ರೆ ನಿಮ್ಮ ಮರ್ಯಾದೆ ಹೋಗ್ತದೆ. ನಿಮ್ಮ ಪಕ್ಷದವರು ನಮ್ಮ ಹತ್ರ ಪಂಥಕ್ಕೆ ಬಂದಿದ್ದಾರೆ, ಈ ಮರ್ಯಾದೆ ತಗೊಳ್ಕೊಂತ ಮೊದಲು ಹೋಗಿ ನೀವು
ಯಾರದ್ದು ಹೋಗ್ತದೆ ಅಂತ ನೋಡ್ಕೊಂಡೇ ಹೋಗಿ.
ನೋಡುವ.
ಸೇವಂತಿ, ಘಟನೆಯ ಸೂಕ್ಷ್ಮವನ್ನು ತಿಳಿದುಕೋ. ಸ್ತ್ರೀ ಸಮಾಜದ ಪ್ರತಿಷ್ಠೆಯ ಪ್ರಶ್ನೆ.
ಇಡೀ ಸ್ತ್ರೀ ಸಮಾಧಿಯ ಪ್ರಶ್ನೆ.
ಸಮಾಜದ
ಹ್ಮ್ ನೋಡು, ಕೇಳಿದೆಯಲ್ಲ, ಹೇಳಮ್ಮ ಮಗುವಿನ ಹೆಸರು.
ಹಾ, ರಜೆ ಕೊಟ್ಟರು ಒಳ್ಳೇದು.
ಮರಳಿ ಯತ್ನವ ಮಾಡು.
ಬೇಡಮ್ಮ, ಎಷ್ಟೇ ಪ್ರಯತ್ನ ಮಾಡಿದ್ರು ಅಷ್ಟೇ ಸೋತದು ಹೌದು ಅಂತ ಒಪ್ಕೊಂಡ್ರಲ್ಲ.
ಹ್ಮ್
ಆಗ ನನ್ನ ಮಾತ್ರ ಕೇಳಿ ಧಿಕ್ಕರಿಸಿ ಇನ್ನೂ ನೋಡ್ತಾ ಕೂತವರೆಲ್ಲ ಜಾಗ್ರತೆ ಮಾಡಿ ಹೆಂಗಸರು. ಈಗಾಗಲೇ ನಿಮ್ಮ ಪಕ್ಷದವರು ಹೀನಾಯವಾಗಿ ಸೋತಿದ್ದಾರೆ.
ಏಯ್,
ಅವರು ಸೋತ ಬಗ್ಗೆ ಒಂದು ಐದು ಕ್ಷಣ ಮೌನ ಆಚರಿಸಿ, ಗೆದ್ದ ಬಗ್ಗೆ ಗಂಡು ಮಕ್ಕಳು ಜೋರಾಗಿ ಚಪ್ಪಾಳೆ ಹಾಕಿ.
ಕಾಲ ಇನ್ನು ಮಿಂಚಿಲ್ಲ, ಅತ್ತೆಗೊಂದು ಕಾಲ ಸೊಸೆಗೊಂದು ಕಾಲ.
ಕಾಲ ಮಿಂಚಿಲ್ಲ, ಮಿಂಚುವುದಲ್ಲ ಕಾಲಲ್ಲ.
ಹ್ಮ್
ಹಾ
ಎತ್ಕೊಳ್ಳಿ ಮಗುವನ್ನ. ಜೋಗಿಗಳೇ, ಈಗ ನಿಮ್ಮ ಪದ್ಧತಿಯಂತೆ ಹರಸಿ.
ಹಾ ಯಜಮಾನ್ರೆ, ಮಗು ನಮ್ಮ ಕೈಯಲ್ಲಿ ಕೊಡ್ರಿ ಯಜಮಾನ್ರು, ನೀವು ಕುಂತ್ಕೊಡ್ರಿ ಯಜಮಾನ್ರು. ಹೇಳ್ತಮ್ಮ, ಯಜಮಾನ್ರ ಯಜಮಾನ್ತಿಯರು ಸೇರಿ ಯುವರಾಜ್ ನಮ್ಮ ಕೈಯಾಗ ಕೊಟ್ಟ್ಯಾರ.
ಹೌದು
ಹಾಗಂತ ನಾವೇನು ಮಾಡ್ಬೇಕು ಅಷ್ಟು ಮಾಡ್ಬೇಕು ಬೇಡ.
ಹೌದು,
ಜೋಗಿ ಜಂಗಮೇಶ್ವರ ಹೆಸರು ಹೆಸರು ಮಾಡಬೇಡ ಮತ್ತೆ.
ಆತ ಆತ.
ಬಂದಿತಣ್ಣ ಹೊಸ ಹರ್ಷ ಕಂದನಿಗ ಹದಿನಾರು ದಿವಸ. ಈ ಚಂದ ದೂರಿದ ಕಂದ ತಂದ ಈ ಕಂದ ಶಿವನ ದಯದಿ, ಈ ಕಂದ ಶಿವನ ದಯದಿ. ಸಿದ್ಧಲಿಂಗ ಕಣ್ಣ ಬಿಟ್ಟ ಬುದ್ಧಿಯಲ್ಲಿ ದಯವನಿಟ್ಟ, ಸಿದ್ಧಲಿಂಗ ಕಣ್ಣ ಬಿಟ್ಟ ಬುದ್ಧಿಯಲ್ಲಿ ದಯವನಿಟ್ಟ. ಸುದ್ದಿ ಮಾಡಿ ಕಟ್ಟುತ್ತೀವಿ ಜಂಗಮನ ಲಿಂಗ ನಿವಗ. ಗೀಯ ಗೀಯ ಗಾಗಿಯ ಗೀಯ ಗೀಯ ಗೀಯ.
ತಾಯಿ, ನಾವೇನು ಮಾಡಬೇಕಷ್ಟು ಮಾಡಿ ಆಯ್ತಿರುವ ಅಂದಂಗೆ ನೂರಕ್ಕೆ ನೂರು ನಮ್ಮ ಕೆಲಸ ಮುಗಿಲಿಲ್ಲ ತಾಯಿ.
ಹ್ಮ್ ಹ್ಮ್ ಮತ್ತೆ
ನಿಮ್ಮ ಹೊಗಳಿಕೆ ಹಾಕಲು ಮಾತ್ರ ಉಳ್ಕೊಂಡೈತಿ.
ಹಾಕಿ ಯಾಕೆ
ಹಂಗೆಲ್ಲ ಹಾಕುವಂಗಿಲ್ಲ ತಾಯಿ. ಹುಡುಗನಿಗೆ ಹೊಗಳಿಕೆ ಹಾಕಬೇಕಂತ ಆದ್ರೆ ಹುಡುಗನ ತಂದೆ ತಾಯಿ ಹೆಸರು ನೀವು ಹೇಳಬೇಕು ಬೇಡ ಹೇಳಿ.
ಹೇಳಿ ಹೇಳಿ.
ಗೋಪಿ ಸೇವಂತಿ.
ಈಗ ತಂದೆ ತಾಯಿ ಇವರು.
ಹಾ, ಅವರವರು. ಹಾ,
ತಾಯಿ, ಅವನನ್ನು ಯಾಕೆ ಮಾತಾಡ್ತೀರಿ ನೀವು?
ಹ್ಮ್ ಏನು
ಒಂದು ಗಾದೆ ಮಾತು ಕೇಳಿದೆ ನೀವು. ಮಕ್ಕಳ ಮಾತು ಲೆಕ್ಕಕ್ಕಿಲ್ಲ.
ಕಳವಿನ ಶಗಣಿ ಶುದ್ಧಕ್ಕಲ್ಲ.
ಅಷ್ಟು ತಿಳ್ಕೊಂಡು ಚಪ್ಪ ಕುಂದು ಹೋಗ, ಏನೋ ಮಾತು ಹಾಕ್ತೀಯ ನೀನು ದೊಡ್ಡವ್ರ ಮೇಲೆ ವ್ಯವಹಾರ.
ಆರತಿ ಘಟ್ಟದ ಮೇಲೆ ಆಟಿ.
ಯಜಮಾನ್ರಿ ಹೆಸರು ಹೇಳ್ಬಿಡ್ಲೇನ್ರಿ?
ಹೇಳಿ?
ಯಜಮಾನ್ರಿ ಬೇಸರಿಲ್ಲ ತಾನೆ?
ಖಂಡಿತ ಇಲ್ಲ.
ಅಂದ್ರೆ ನಿಮ್ಮ ಕುಲದೇವ ಯಾವ್ದ್ರಿ?
ಶ್ರೀರಾಮ.
ಹಾ, ಅಂದ್ರೆ ಬಿಡ್ರಿ, ನಿಮ್ಮ ಕೆಲಸ ಮುಗೀತು.
ಹ್ಮ್
ಯಾಕಮ್ಮ ಹ್ಮ್ ಬರ್ರಪ್ಪ, ಬಹಳ ಜಾಗ್ರತೆ ಮಾಡ್ಬೇಕು ನೋಡಿ. ನಮ್ಮ ಮಹಾರಾಣಿಯರು ಹೇಳ್ಯಾರ, ದೇವರಂತ ಮನುಷ್ಯರು. ಒಂದು ಹೊಗಳಿಕೆ ಹಾಕಿಬಿಡಿ ಜೋಗಿ ಸಿದ್ಧಾಂತ ಅಂತ ಹೇಳ್ಯಾರ. ಒಳ್ಳೆ ರೀತಿಯ ಮನಸ್ಸು ಮಾಡಿ ನಾವು ಹೊಗಳಿಕೆ ಹಾಕಿದೀವಿ ಅಂದ್ರೆ ತಾಯಿಯವ್ರಿಗೆ ಖುಷಿ ಆದ್ರ ನಾಳೆ ದಿವಸ ನಮ್ಮೆಲ್ಲರೂ ಎದುರು ಮೇಲೆ ರೇಷ್ಮೆ ಶಾಲ ಹಾಕಬಹುದು.
ಹೌದು ಹೌದೌದು
ಹಾ, ನಮ್ಮ ಕೈಯಲ್ಲಿ ಬಂಗಾರದ ಬಳಿ ಹಾಕಬಹುದು.
ಹೌದೌದು.
ಹಾ, ದೊಡ್ಡವರ ಮನಸ್ಸು ನಾವು ಖುಷಿ ಮಾಡ್ಬೇಕು.
ಹಾ, ಇಪ್ಪತ್ತೈದು ಅಟ್ಟೆ ಮಾಡಿಕೆ ಉಂಟು, ನಿಮಗೆ ಕೊಡ್ಬೋದು.
ಹೌದು,
ಹದಿನೈದು ತೂತ್ಗೆ ಅರ್ತೆ ಉಂಟು. ನೀವು ಊರು ಬಿಟ್ಕೊಂಡು ಊರು ತಿರುಗೋರು ಅಂತ ಬಂಗಾರ ಶಾಲು ಎಂತ ಮಾತಾಡ್ತೀಯ ನೀನು?
ಹೊಟ್ಟೆ ಕೆಚ್ಚಿನ ಪಾತಿ ದೊಡ್ಡ ಪಟ್ಟ ರುದ್ರ ಬಂದಂಗೆ
ಗೋಪಿ, ಕೊಡೋದು ನಾನು ಸಂತೋಷ ಆದ್ರೆ ಅದಕ್ಕಿಂತ ಹೆಚ್ಚಿಗೆ ಕೊಟ್ಟೇನು, ಸುಮ್ಮನಿರು.
ದೇವರು ಕೊಟ್ಟು ಪೂಜಾರಿ ಕೊಡುವಲ್ಲ ಅನ್ನಂಗಡೆ ನೀವು.
ಹೌದು
ಅಮ್ಮ ಸರಿ ಮಾಡಿಬಿಡುವೇನ? ಉತ್ತಮ ಮಹಾರಾಜ ಭವಾನಿಕಂದ್ರಾಗಿ ರಾಜವರ್ಧಂತೆ ಬೆಳೆದು ನಾವು ಊರಿನಲ್ಲಿ, ಕೇರಿಯಲ್ಲಿ, ಸಮಾಜದಲ್ಲಿ, ಬಂಧು ಬಂದಲ್ಲಿ, ಕುಲದವರು, ಕುಟುಂಬದವರು, ಅವರ ಉದ್ಯೋಗದಲ್ಲಿ, ತಗೊಂಡ ಕಾರ್ಯದಲ್ಲಿ ನೂರಕ್ಕೆ ನೂರು ಯಶಸ್ಸಾಗಿ, ಒಂದು ಕೊಟ್ಟರೆ ನಾಲ್ಕಾಗಿ, ನಾಲ್ಕು ನಲವತ್ತಾಗಿ, ನಲವತ್ತು ನಾಲ್ಕುನೂರಾಗಿ, ಹಟ್ಟಿದ ಚಿನ್ನವಾಗಿ, ಸಿರಿ ಸಂಪತ್ತು ಒದಗಲಂತ ಇವರ ಗುರುದೇವರು, ಇವರ ಕುಲದೇವರು ಶ್ರೀರಾಮಚಂದ್ರ ಪರಮಾತ್ಮ ಒಳ್ಳೆಯದು ಮಾಡಲೆಂದು ಜೋಗಿ ಜಂಗಮೇಶ್ವರನಲ್ಲಿ ಕೇಳಿಕೊಳ್ಳುತ್ತೇವೆ.
ಹೌದು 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 ಹೌದು.
ಶರಣು ಶರಣು ಶರಣು.
ಸಿದ್ಧಲಿಂಗ ಕಣ್ಣ ಬಿಟ್ಟ, ಬುದ್ಧಿಯಲ್ಲಿ ದೈವ ನೆಟ್ಟ, ಸುದ್ದಿ ಮಾಡಿ ಕಟ್ಟಿದೀವಿ ಲಿಂಗ ನೀವಗ, ಹೇ ಸುದ್ದಿ ಮಾಡಿ ಕಟ್ಟಿದೀವಿ ಲಿಂಗ ನೀವಗ. ನಾಡ ಮಂದಿ ಎಲ್ಲ ಸೇರಿ ಮಾಡತಾರ ಹಬ್ಬ ಭಾರಿ, ನಾಡ ಮಂದಿ ಎಲ್ಲ ಸೇರಿ ಮಾಡತಾರ ಹಬ್ಬ ಭಾರಿ, ಆಡತಾರ ಹಾಡತಾರ ಶರಣೆಂದು ಹೇಳತಾರ, ಶರಣೆನ್ನಿರೇ ಎಲ್ಲ ಶರಣೆನ್ನಿರೇ, ಶರಣೆನ್ನಿರೇ ಎಲ್ಲ ಶರಣೆನ್ನಿರೇ.
ಏ ನೀರಿಗೆ ಬಿದ್ದು ನೋಡುವೆ. ನಿಮ್ಗೆ ಸಂತೋಷ ಆಯ್ತಲ್ಲ?
ಸಂತೋಷವಾಯಿತು, ಸ್ವಲ್ಪ ಹೊತ್ತು ವಿಶ್ರಮಿಸಿ.
ಯಾಕ್ರಿ ಅವ ನಾವೇ ಹೀಗೆ ಹೊಂಟು ಹೋಗ್ತೇವೆ ಅಂತ ಹೇಳ್ತೇವನ್ರಿ?
ಹೌದು ಹೌದು
ನೀವು ಹೋಗಿ ಅನ್ನೋ ಮಟ್ಟ ನಾವು ಹೋಗಂಗಿಲ್ಲ. ನೀವೊಂದು ಸಾವಿರ ಕೊಟ್ಟರೆ ಬೇಡ ಅನ್ನಂಗಿಲ್ಲ.
ಹೌದು.
ನೀವು ಎರಡೆರಡು ಸಾವಿರ ಕೊಟ್ಟಂತೂ ನಾವು ಹೆಚ್ಚಾಯ್ತು ಅನ್ನೋರಲ್ಲ ದೇವರ.
ಇಡೀ ರಾಜ್ಯ ಕೊಟ್ಟರು ನೀವು ಹೆಚ್ಚಾಯ್ತು ಅಂತ ಹೇಳುವುದಿಲ್ಲ.
ಇಕ್ಕೆ ಬರ್ತೇನೆ ನೋಡ್ತೇನೆ, ಏನು ಮಾತಾಡ್ತೀಯ ನೀನು?
ನೀ ಇಕ್ಲಿಕ್
ಏನು ಬೇಡಾಕ್ ಬಂದ್ರೆ ಅಂತ ತಿಳ್ಕೊಂಬಿಟ್ಟೇನು ಜೋಗಿಯರಂದ್ರ?
ನೀ ಇಕ್ಲಿಕ್ ಒಂದು ನಾ ಹೇಳುದು ಯಾಕೆ ಗೊತ್ತಾ?
ಹಾ,
ಹೆಣ ನಮ್ಮ ಖರ್ಚು ಮೇಲೆ ಬಯಲುಸೀಮೆ ಕಳಿಸ್ಬೇಕಲ್ಲ, ಅದಕ್ಕೆ.
ಕುಂದ್ರ ನೀವು.
ಗೋಪಿ, ಸುಮ್ಮನಿರಪ್ಪ.
ಆಯ್ತಮ್ಮ.
ಭವಾನಿ, ಬಾರಮ್ಮ ಇಲ್ಲಿ. ಅಕ್ಕ, ಮಗುವಿನ ಹೆಸರೇನು ಅಂತ ಕೇಳಿದೆಯಲ್ಲ, ಹೇಳಮ್ಮ ಒಮ್ಮೆ.
ರಾಜವರ್ಧನ, ಕೇಳಿಸ್ಕೋ ಗೋಪಿ, ಹೇಳಮ್ಮ ಇನ್ನೊಮ್ಮೆ.
ಕೇಳ್ತಾ ಇದ್ದೆ.
ರಾಜವರ್ಧನ.
ಅವರಿಗೇನು ಕಷ್ಟ ಆಗ್ಲಿಕ್ಕಿಲ್ಲ.
ಹೌದು, ಆವತ್ತು ನಿನ್ನಲ್ಲಿ ನಾನು ಪಂತ ಮಾಡಿದವಳು.
ಹಾ ಹೌದು.
ಮಾಡಿದ ಪಂಥದ ಪ್ರಕಾರವಾಗಿ ಈ ಮಗುವನ್ನು ಹಡೆದ ಮಗುವಿನ ತಾಯಿಯ ಬಾಯಿಂದ ಮಗುವಿನ ಹೆಸರನ್ನು ಹೇಳಿಸಿದ್ದೇನೆ. ಈಗ ಹೇಳು, ಸೋತವರು ಯಾರು, ಗೆದ್ದವರು ಯಾರು ಅಂತ. ಯಾರಲ್ಲಿ ಹೆಣ್ಣು ಮಕ್ಕಳೆಲ್ಲ ಜೋರಾಗಿ ಚಪ್ಪಾಳೆ ಹೊಡೆಯಿರಿ.
ಹಣೆ ಬರಗೆಟ್ಟವ್ರು ಹೇಳಿದ್ದೇನು, ಹೆಣ್ಣುಮಕ್ಕಳು ಚಪ್ಪಾಳೆ ಹಾಕಿ ಅಂತ. ನೀ ಚಪ್ಪಾಳೆ ಹಾಕಿದ್ರೆ ಏನರ್ಥ? ನಂಗೆ ಅವನ ಬಗ್ಗೆ ಅನುಮಾನ, ಅವ ಹೆಣ್ಣ ಗಂಡ ಅಂತವ.
ಸತ್ಯಕ್ಕೆ ಒತ್ತನ್ನು ಕೊಟ್ಟವರು.
ಎಂತ ಒತ್ತು ಕೊಡ್ತರು ಅವ್ರ ಜೀವನಕ್ಕೆ ಒತ್ತಿಲ್ಲ, ಸತ್ತಿಗೆ ಒತ್ತು ಕೊಡ್ತಾರಂತೆ.
ಏನೇ ಇದ್ರು ಹೆಂಡತಿ ಹೇಳಿದ ಹಾಗೆ ಕೇಳ್ಕೊಂಡು ಬಿದ್ದಿರಿ.
ಈ ಕ್ಷಣಕ್ಕೂ ತಾನು ಗೆಲ್ತೇನೆ ಅಂತ ನೀವು ತಿಳ್ಕೊಂಡ್ರೆ ತಪ್ಪೆ.
ಯಾಕೆ
ನೀವು ಹೇಳಿದ್ದೇನು ಹಡೆದ ತಾಯಿ ಬಾಯಿಂದ ಹೇಳಿಸ್ತೇನೆ ಅಂತ. ಅದೇ ಹೌದು ಅಂತ ಆದ್ರೆ ಹಡೆದ ತಾಯಿ ಇಲ್ಲಿದ್ದಾಳೆ ನನ್ನ ಹೆಂಡತಿ, ಅವರಾಗುದು ಹೇಗೆ?
ಅಂದ್ರೆ ಈ ಕ್ಷಣಕ್ಕೂ ಈ ಮಗುವಿನ ತಂದೆ ತಾಯಿಗಳು ನೀವೇ ಅಂತ ಹೇಳು.
ನಾವೇ
ಅಡಿ ಬಿದ್ರು ಮೇಲೆ ಹೇಳುವ ಜಾತಿ.
ಬೀಳುವಾಗಲೇ ತಿರುಗಿ ಬಿದ್ದು ಮೂಗು ಮೇಲೆ ಆಗುದು.
ಗೋಪಿ, ನಿನ್ನ ಹೆಂಡತಿಯ ಮುಖ ನೋಡಿ ಹೇಳು, ಹೆಂಡತಿಯ ಕಣ್ಣಲ್ಲಿ ಕಣ್ಣಿಟ್ಟು ಹೇಳು.
ಹ್ಮ್ ಮುಖ ನೋಡಿದ್ರು ನಾನೇ, ಕಣ್ಣಿಟ್ಟರು ನಾನೇ.
ಬೇಡ, ಅವಳ ಕೊರಳಲ್ಲಿರುವಂತಹ ಈ ಮಾಂಗಲ್ಯವನ್ನ ಮುಟ್ಟಿ ಈ ಮಗುವಿನ ತಂದೆ ತಾಯಿಗಳು ನಾವೇ ಅಂತ ಹೇಳು ಗೋಪಿ, ಹೇಳು.
ಏ ಮನುಷ್ಯ, ಏನ್ ನೋಡ್ತೀಯೋ ಎರಡು ಕೈಲಿ ಹಿಡ್ಕೊಂಡು ಹೋದ್ರ ಬೇಗ.
ಮಾಂಗಲ್ಯದ ಬೆಲೆ ನಿನಗೇನು ಗೊತ್ತುಂಟ? ಎಲ್ಲ ಒತ್ತೆ ಇಟ್ಟು ಕುಡ್ಕೊಂಡು ಬಂದಿದ್ದಾನೆ ಏನೋ ಮಾತಾಡ್ತಾನೆ ಮತ್ತೆ. ದೇವರಾಣಿಯಾಗಿ ಮಗುವಿನ ತಂದೆ ತಾಯಿ ನಾವಿಬ್ರು ಅಲ್ಲಮ್ಮ.
ನನಗೆ ಗೊತ್ತು ಗೋಪಿ, ಈ ಮಗುವಿನ ತಾಯಿ, ಅದರಲ್ಲಿಯೂ ಈ ಭವಾನಿ ನನ್ನ ಗಂಡನಿಂದ ಮದುವೆಯಾಗಿ ಪಡೆದಿರುವಂತಹ ಮಗು ಎಂದು. ಆದ್ರೆ ಅವರೆಲ್ಲ ನನ್ನನ್ನ ವಂಚಿಸಿದರು, ಸುಳ್ಳನ್ನು ಹೇಳಿದ್ರು. ಸತ್ಯ ವಿಚಾರವನ್ನು ಹೇಳುವಂತಹ ಸಕಲ ಅವಕಾಶಗಳಿದ್ದು ನೀನು ಕೂಡ ನನ್ನನ್ನು ವಂಚಿಸ್ತೀಯ ಎಂದು ತಿಳಿದುಕೊಂಡಿರಲಿಲ್ಲ.
ಇಲ್ಲಮ್ಮ.
ಆವತ್ತು ಬೆಂಕಿಯಲ್ಲಿ ಬಿದ್ದಿರುವಂತಹ ನನ್ನನ್ನು ಎತ್ತಿ ತಂದಾಗ ನನ್ನ ಪ್ರಾಣವನ್ನು ಉಳಿಸಿದೆ ಗೋಪಿ ಎಂದು ಉದ್ಗರಿಸಿದೆ. ನಿಜವಾಗಿ ನನ್ನನ್ನು ಬದುಕಿಸಿ ಸುಳ್ಳನ್ನು ಹೇಳುವುದರ ಮೂಲಕವಾಗಿ ನೀನು ಕೊಂದವನು ನನ್ನ ಕೊಂದವನು.
ಹಾ ಅಮ್ಮ, ದಯವಿಟ್ಟು ಅಂತ ಮಾತಾಡಬೇಡಿ ತಾಯಿ. ಇದರಲ್ಲಿ ನನ್ನ ಸ್ವಾರ್ಥ ಯಾವುದೂ ಇಲ್ಲಮ್ಮ. ರಾಜಮನೆತನದಲ್ಲಿ ಚೆನ್ನಾಗಿದ್ದೇನೆ ನಾನು. ಆಶ್ರಯ ಕೊಟ್ಟವರು ಮಹಾರಾಜರು, ತಂದೆ ತಾಯಿ ಇದ್ದಾಗೆ ಅಂತ ನಾ ಲೆಕ್ಕ ಹಾಕಿದ್ದೇನಮ್ಮ. ನನಗೂ ಬೇರೆ ತಾಯಿ ಇಲ್ಲ, ನೀವೇ ತಾಯಿ ಇದ್ದಾಗೆ.
ನನಗೂ ಬೇರೆ ಮಕ್ಕಳಿಲ್ಲವೋ?
ಅಂದಮೇಲೆ ನಿಮ್ಮಲ್ಲಿ ಯಾಕೆ ಸುಳ್ಳು ಹೇಳಿ? ಅನಿವಾರ್ಯ ಬಂತು ಯಾಕೆ ನಿಮ್ಮ ಆರೋಗ್ಯದ ಕುರಿತಾಗಿ ವಿಚಾರ ಮಾಡಿದ್ದು? ವೈದ್ಯರು ಹೇಳಿದಂತ ಮಾತಂತೆ ಬಿಟ್ಟರೆ ನಮ್ಮದ್ದೇನು ಅಪರಾಧ ಇಲ್ಲಮ್ಮ. ದಯವಿಟ್ಟು ನಮ್ಮನ್ನು ಕ್ಷಮಿಸಬೇಕು ತಾಯಿ.
ನನ್ನ ಮಾತಿನಿಂದ ನಿನ್ನ ಮನಸ್ಸಿಗೆ ನೋವಾದರೆ ದಯವಿಟ್ಟು ಕ್ಷಮಿಸು ಗೋಪಿ.
ಇಲ್ಲಿಗೆ ನನ್ನ ಹದಿನಾಲ್ಕನೇ ಶ್ರಾದ್ದ ಆಯ್ತಮ್ಮ.
ಪ್ರಭು, ನೀವು ನನ್ನನ್ನು ವಂಚಿಸ್ತೀರಿ ಎಂದುಕೊಂಡಿರ್ಲಿಲ್ಲ. ಭವಾನಿ, ನೀನಾದ್ರೂ ಆವತ್ತು ಹೇಳಬಹುದಿತ್ತು.
ಶಿವಾನಿ,
ಗೆಳತಿಯೆಡೆಗೆ ಪೋಪೆ ಎಂದು ಹೇಳುವ ಬದಲಾಗಿ ಗೆಳೆಯನೆಡೆಗೆ ಪೋಪೆ ಅಂತ ಹೇಳಿದ್ರೆ ನಾನೇ ಮುಂದೆ ನಿಂತು ಮದುವೆ ಮಾಡಿಸ್ತಾ ಇದ್ದೆ.
ನೀನು ನನಗೆ ಬೈಯುವುದರಿಂದಲೇ ನಿನ್ನ ಮನಸ್ಸಿಗೆ ಹಗುರದ ಅನುಭವ ಸಿಗ್ತದೆ ಅಂತಾದ್ರೆ ಹೇಳು. ಆದರೆ ನನ್ನನ್ನು ಮೋಸಗಾರ ಅಂತ ಮಾತ್ರ ಖಂಡಿತ ಹೇಳಬೇಡ. ನನ್ನ ಉಸಿರು ಅಂತ ತಿಳ್ಕೊಂಡವರು ನೀನು. ನಿನ್ನನ್ನು ಮೋಸ ಮಾಡಿ ನಾನು ಯಾವ ಪುರುಷಾರ್ಥವನ್ನು ಸಾಧಿಸಬೇಕು ಹೇಳು? ಹಾಗಂತ ನೋಡು, ನಿನ್ನಪ್ಪನ ಸಾವಿನ ಸುದ್ದಿಯನ್ನು ನಿನ್ನಲ್ಲಿ ಅರಗಿಸುತ್ತೆ. ಏನು ಸ್ವಾರ್ಥ ಇತ್ತು ನನಗೆ? ಹಾಗಾದರೆ ನಿನ್ನನ್ನು ಉಳಿಸಿಕೊಳ್ಳುವುದೇ ನನಗೆ ಉದ್ದೇಶ ಬಿಟ್ಟರೆ ನಿನ್ನನ್ನು ವಂಚಿಸುವುದು ಖಂಡಿತ ಅಲ್ಲವೇ ಅಲ್ಲ. ಈ ಲೋಕದಲ್ಲಿ ಹೆಣ್ಣು ಎಂತಹ ತ್ಯಾಗಮಯೇ ಇರಬಹುದು, ಗಂಡನಿಗಾಗಿ ಎಂತಹ ತ್ಯಾಗಕ್ಕೂ ಸಿದ್ಧವಾಗ್ತಾಳೆ. ಅದೇ ಹೆಣ್ಣು ತನಗೊಬ್ಬಳು ಸವತಿ ಬರ್ತಾಳೆ ಅಂತಾದ್ರೂ ಸಹಿಸ್ತಾಳೆ ಹೇಳು.
ಸ್ವಾಮಿ, ಸಮುದ್ರದಲ್ಲಿ ಅದೆಷ್ಟೇ ನೀರಿದ್ರೂ ಕೂಡ ಸಿಗುವುದು ನಮ್ಮ ಬೊಗಸೆಗೆ ನಿಲುಕುವಷ್ಟು ಮಾತ್ರ.
ಇಂತಹ ಗುಣಾಢ್ಯ ನೀನೆನ್ನುವುದು ಅರ್ಥ ಆದದ್ದು ಈಗಲೇ ನನಗೆ.
ಸ್ವಾಮಿ, ಎಲ್ಲಕ್ಕಿಂತ ಮುಖ್ಯವಾಗಿ ಸುಳ್ಳನ್ನು ಹೇಳಿದವಳು ಮತ್ತೊಬ್ಳಿದ್ದಾಳೆ.
ಯಾರು?
ನಿನ್ನ ಹೆಂಡತಿ ಸೇವಂತಿ.
ಸುಮ್ಮನೆ ಇರ್ರಿ.
ನೋಡ, ಸುಳ್ಳು ಸತ್ಯ ಹೇಳ್ಬೇಕಾದ್ರೆ ಕಡೆ ಪಕ್ಷ ಮಾತಾಡ್ಲಿಕ್ಕಾದ್ರೂ ಬರ್ಬೇಕು. ಎಂತ ಮಾತಾಡ್ತೀನಿ
ಮಾತಾಡ್ ಹಾ ಮಾತಾಡ್ಲಿಕ್ಕೆ ಬಾರದೆ ಸುಳ್ಳು ಹೇಳಿದ್ದು.
ಅವಳು ಸುಳ್ಳು ಹೇಳುದಾ? ಹಾ ಹಾ,
ಸೆರಗಿನ ಗಂಟಿನಲ್ಲಿ ಏನಿದೆ ಅಂತ ಕೇಳಿದ್ರೆ ಅದು ತಿಂಡಿಯ ಗಂಟು ಅಂತ ಹೇಳಿದ್ಲು.
ಮತ್ತೇನಿದ್ದದ್ದು?
ಅದರಲ್ಲಿ ನನ್ನ ತಂಗಿಯ ಮಾಂಗಲ್ಯ ಇರುವುದು ಗೊತ್ತು ನನಗೆ.
ಏ ಪಾಪಿ, ನೀನು ಸುಳ್ಳು ಹೇಳಿದ್ದೇನೆ, ತಗೊಳ್ಳಿ.
ಏನ್ ಮಾಡ್ಲಿ ಅದನ್ನು?
ಸ್ವಾಮಿ, ಆವತ್ತು ಹೇಳಿದ್ದೆ ನನ್ನ ತಂಗಿಯ ಬರೀ ಗೊರಳನ್ನು ನಾನು ನೋಡಲಾರೆ ಅಂತ.
ಹಾ,
ಆದ್ದರಿಂದ ನನ್ನ ಕಣ್ಮುಂದೆ ನನ್ನ ತಂಗಿಗೆ ಮಾಂಗಲ್ಯವನ್ನು.
ಎಂತಹ ಭಾಗ್ಯವಂತನ ನಾನು.
ಯಜಮಾನ್ರು, ನೀವು ಮಧ್ಯಾಹ್ನ ಹೋಗ್ರಿ ಯಜಮಾನ್ರು.
ಆ ಯಾಕೆ?
ತಮ್ಮನೆ ಒಂದು ಮಾತು ಹೇಳ್ತೇನೆ.
ಏನು?
ತಮ್ಮ ಅವತ್ತು ಸಭೆ ಮುಂದೆ ಬಂದು ನಿಂತು ನಮ್ಮ ಯಜಮಾನ್ರು ನೋಡಿ ಹೇಳಿಬಿಟ್ಟೆ, ಶ್ರೀರಾಮಚಂದ್ರ ಸೀತವು ಅಂತ ಹೇಳಿಬಿಟ್ಟೆ.
ಹೌದು,
ಇವತ್ತು ನೂರಕ್ಕೂ ನೂರು ಸುಳ್ಳು ಅಂತ ಹೇಳ್ತೀನಿ ನೋಡಿ ತಮ್ಮ ನಾನು.
ಆದ್ರೆ ನಿಮ್ಗೆ ಆ ಬುದ್ಧಿ ಬಂತಲ್ಲ.
ಏ ಯಜಮಾನ್ರು ನಿಂತವ್ರೆ ಹೆಂಗ ನೋಡಿದ್ರು ಅಂತಮ್ಮ.
ಹೌದಾ?
ಆ ಕಡೆಯ ಗಂಗವ, ಈ ಕಡೆಯ ಗೌರವ, ಮಧ್ಯೆ ನಿಂತವ್ರೆ ಪರಮೇಶ್ವರ್, ನಿಂತವ್ರೆ ನಿಂತವ್ರೆ ಯಜಮಾನ.
ಹೌದು ಹೌದು.
ಇನ್ನು ನೋಡಿದ್ರೆ ನಿಂತವ್ರೆ ನಂದಿಕೇಶ ಹಿಂಗ ಮಾಡಿ
ಸಂತೋಷದ ಕ್ಷಣ.
ದಸರಾ ಹೆಸರ ಮಾಡ್ಕೊಂಬಳ ತಮ್ಮ.
ಹಾ,
ನಿಮ್ಮ ಯಜಮಾನ ಮನೆತನದ ಕಥೆಯನ್ನೆಲ್ಲ ನಾವು ಚೆನ್ನಾಗಿ ನಾನು ಕೇಳಿಬಿಟ್ಟೆ. ಆ ಮನೆತನದ ನೀನು ಬಹಳ ಸುಳ್ಳಾಗ್ಬಿಟ್ಟಿದ್ದೆ. ನಾನು ಜೀವನದಲ್ಲಿ ಏನೈತೆ ಶಿವ ಗಲಾಟೆ ಮಾಡ್ಕೊಂಡ್ರೆ ಏನೈತೆ ಹೇಳು? ಹುಟ್ಟುವಾಗ ಬತ್ತಲೆ, ಸಾಯುವಾಗ ಕತ್ತಲೆ, ಇರಾ ಮೂರು ಜನಕ್ಕೆ ಯಾಕೆ ಜಗಳ ಮಾಡ್ಕೊಳ್ಬೇಕು ತಮ್ಮ? ಹಂಗೆ ನಮ್ಮ ಹುಡುಗರು ಹೇಳಕತ್ತವ್ರೆ, ಈ ಹೋಗೋ ಮಟ್ಟ ಚಂದವಾಗಂತ ಪಂಚಮ ಸರ್ವಲೆಲ್ಲ ಹಾಡು ಹಾಡಿಬಿಟ್ಟಲ್ಲ ಹೋಗಬೇಡ ಅಂತ ಹೇಳಕತ್ತವ್ರೆ.
ಹೌದು,
ನೀವು ಹೋ ಅಂತ ಹೇಳಿದ್ರೆ ಮಾಡುಗಾರ ಬರ್ತಾರೆ.
ಹಾಡಬೇಕು ನೀವು, ಅವ್ರು ಹಾಡಬೇಕು, ನೀವೆಲ್ಲ ಕುಣಿಬೇಕು.
ಯಾಕೋ
ಯಾಕೆಂದ್ರೆ ಅದು ಪರಮೇಶ್ವರ ಗಂಗಮ್ಮ ಗೌರಮ್ಮ ನಂದಿಕೇಶ್ವರ ಅಂದೆಲ್ಲ ಕುಣಿಬೇಕು. ಯಾಕೆ ನೀವು ನೀವು ಭೂತಗಣಗಳು.
ಹಾ ಬರಾಬರಿ ಮಾತಾಡ್ಬಿಟ್ಟೆ ನೋಡ ಮತ್ತೆ. ಹೌದು, ಶುರು ಮಾಡ್ರಿ.
ಈ ಕಥೆಯ ಬರೆದ ಕಥೆಗಾರ ಅವನೆಲ್ಲ ಬಲ್ಲ ಮಾಯಗಾರ, ಜಗಕವನೆ ಸೂತ್ರಧಾರ, ಆದಿಯಂತ್ಯ ಕವನೆ ಆಧಾರ. ಒಂದೇ ಮರದ ಹಣ್ಣು ಎರಡು, ಒಂದೇ ತರದ ರುಚಿಯು ನೋಡು, ಸತಿ ಧರ್ಮದಿಂದ ನಾಡು, ಜಗಕಾಯ್ತು ಮಂಗಲದ ಹಾಡು. ಇದು ಪ್ರೇಮ ರಾಗ ನೋಡು, ಇದು ಪ್ರೇಮ ರಾಗ ನೋಡು, ಇದು ದೇವನಾಟ ನೋಡು, ಹೊಸ ಪ್ರೇಮ ರಾಗ ಹಾಡು. ಶಿವ ಕೂಡಿ ಗಂಗೆ ಗೌರಿ ಬಂದನ ನಂದಿಯೇರಿ, ಕೈಲಾಸದಿಂದ ಜಾರಿ ಬಂದ ನಿಂತ ನಿಲ್ಲಿ ಸೇರಿ. ಗೀಯ ಗೀಯ ಗಾಗೆಯ ಗೀಯ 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 ಗಾಗೆಯ ಗೀಯ.
ನಾನು ಆ ತಂಡವರೊಟ್ಟಿಗೆ ಹೋಗ್ತೇನೆ.
ಅವಳ ಗತಿ ಏನು?
ಅಧೋಗತಿ ಆಗಬೇಕು.
ಯಾಕೆ ಏನ್ ತಪ್ಪು ಮಾಡಿದ್ಲು?
ಮದುವೆಯಾಗಿ ಎಷ್ಟು ಕಾಲ ಆಯ್ತು, ಒಂದು ಮಗು ಹೆತ್ತಿದ್ದಾಳ.
ಅದು ನನ್ನಲ್ಲಿ ದೂರು ಕೊಡುವುದಲ್ಲ, ದೇವರಲ್ಲಿ ದೂರು ಕೊಡು.
ನಿಮ್ಮಲ್ಲಂತ ದೂರ ಕೊಡ್ಲಿಕ್ಕೆ ನಂಗೆ ಬ್ಯಾಚರ್ ಕೆಟ್ಟಿದ್ಯಾ?
ಮತ್ತೆ ನನ್ನೆಲ್ಲ ಅಂತ ಹೇಳ್ತೆ, ಭಕ್ತಿ ಭಕ್ತಿಯಿಂದ ಕೇಳ್ತೆ.
ಹಾ,
ಏನು ಕಡೆಯವರೆಗೂ ಸತ್ಯ ಹೇಳುವುದಿಲ್ಲ ಅಂತ ಏನಾದರೂ ಪ್ರತಿಜ್ಞೆ ಉಂಟಾ?
ಅವಳಿಗೆ ಈಗ ಮೂರು ತಿಂಗಳ ಅಂತ ನಂಗೆ ಈಗಲೇ ಗೊತ್ತಾದದ್ದು.
ಹಾ,
ಗೊತ್ತಾದಾಗ ನನಗೆ
ಘಾತವಾಯಿತು, ಘಾತವಾಯಿತು.
ಈ ಅಲ್ಲಿ ಆಗಾಗ ಆಗುವ ಘಾತ ಹೋಯಿತು, ಘಾತ ಹೋಯಿತು.
ಸಂತೋಷ.
ಹಾ
ಸತ್ಯವು ಗೊತ್ತಾಗುವಾಗ ಎಲ್ಲಿ ನನ್ನ ಸಂಸಾರ ಚಿತ್ರ ಚಿತ್ರವಾಗಿ ಹೋಗ್ತದೆ ಎನ್ನುವ ಭಯ ನನಗಿತ್ತು.
ಹಾ,
ಹಾಗೇನು ಆಗಲಿಲ್ಲ, ದೈವಾನುಗ್ರಹ.
ಈಗ ಹಾ
ಮಗ ಹುಟ್ಟಿದ ಗಳಿಗೆಯೂ ಒಳ್ಳೆಯದಿರಬೇಕು. ಈ ಶುಭ ಸಂದರ್ಭದಲ್ಲಿ ನಿಮ್ಮೆಲ್ಲರಿಗೂ ಒಂದು ಸೊಗಸನ್ನು ಕಾಣಿಸಲಿ.
ತೋರಿಸಿ ನೋಡುವ.
ಬಾನಲಿ ಮೀನುಗುವ ಚುಕ್ಕಿಗಳಾಟವು ಏನ ಸಂಭ್ರಮವು, ತಾನಲಿದಾಡುದ ಥಳ ಥಳವೆನುತಿದೆ ನಾನಾ ಸಡಗರವು, ತಾನಲಿದಾಡುದ ಥಳ ಥಳವೆನುತಿದೆ ನಾನಾ ಸಡಗರವು.